ದರ್ಶನ್ ಫ್ಯಾನ್ಸ್ ವಿರುದ್ಧ ದೂರು ನೀಡೋದಕ್ಕೆ ಪ್ರಥಮ್ ಮುಂದಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಎಸ್ಪಿಗೆ ದೂರು ಕೊಡಲಿದ್ದಾರೆ ಪ್ರಥಮ್. ಪ್ರಥಮ್ಗೆ ಬೆದರಿಕೆ ಹಾಕಿದ್ದ ಕೊಲೆ ಆರೋಪಿ ದರ್ಶನ್ ಬೆಂಬಲಿಗರು. ದರ್ಶನ್ ಫ್ಯಾನ್ಸ್ ವಿರುದ್ಧ ಪ್ರಥಮ್ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ದರ್ಶನ್ನ ಬೆಂಬಲಿಗರು ಪ್ರಥಮ್ಗೆ ಕೊಲೆ ಬೆದರಿಕೆ ಹಾಕಿದ್ರು. ಹಾಗಾಗಿ ಅದರ ಬಗ್ಗೆ ಈಗ ಕಂಪ್ಲೇಂಟ್ ಕೊಡೋದಕ್ಕೆ ಪ್ರಥಮ್ ಮುಂದಾಗಿದ್ದಾರೆ.
ಕಾರ್ ಚಾಲಕರು ಹೇಳ್ತಾ ಇದ್ದಾರೆ, ಹೌದು ಅವರು ಡ್ರ್ಯಾಗನ್ ತೆಗೆದಿದ್ದು ಹೌದು ನಿಜ.
ನಿಮ್ಗೆ ಉತ್ತರ ಸಿಕ್ತಲ್ಲ ಸರ್, ಪುನಃ ನಾನು ಯಾಕೆ ಹೇಳಿ?
ಅಲ್ಲ ಸರ್, ಈಗ ಅಲ್ಲಿ ನೀವು ಅವ್ರ ಪರಿಚಯ ಇದ್ರ?
ಯಾರೂ ಗೊತ್ತಿಲ್ಲ ಸರ್. ಇದೆಲ್ಲ ಹೇಳ್ತೀನಿ, ಲಾಸ್ಟ್ ಒಂದು ಮಾತು ಹೇಳ್ತೀನಿ ಸರ್. ದಯವಿಟ್ಟು ಸರ್ಕಾರಕ್ಕೆ ಒಂದು ಕೇಳ್ತೀವಿ, ಈ ದರ್ಶನ್ ಫ್ಯಾನ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಪಾಪ ಸಾಕ್ಷರತೆ ಇರಲ್ಲ, ಅನ್ಎಜುಕೇಟೆಡ್ಗಳಾಗಿರ್ತಾರೆ. ಅವ್ರಿಗೆ ಸರ್ಕಾರ ಅನ್ನಭಾಗ್ಯ ಕ್ಷೀರಭಾಗ್ಯ ಥರ ಸಾಕ್ಷರತಾ ಭಾಗ್ಯ ಕೊಟ್ಟು 1,000 ರೂಪಾಯಿ ಕೊಟ್ಟು ಇದನ್ನು ಮಾಡಿಸಿ, ಎಲ್ಲರಿಗೂ ಒಂದೊಂದು 1,000 ರೂಪಾಯಿ ಕೊಡಿ. ಕೆಟ್ಟ ಕೆಟ್ಟ ಮಾತು ಬೈಕೊಂಡು ಕೂತಿರ್ತಾರೆ. ಅಟ್ಲೀಸ್ಟ್ ಇವರು ನೆಮ್ಮದಿಯಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಥಮ ಬಾಡಿಗೆ ಕಟ್ಟಿದ್ನೋ, ಇನ್ನೊಂದು ಕಡೆ ಇದ್ನೋ, ಇನ್ನೊಂದು ಮಾಡಿದ್ನೋ. ಸರ್, ನಾನು 100 ಜನರ ಜೊತೆ ಹೋದರೆ ನಾನು answerable for my wife sir, ಬೇರೆ ಯಾವನಿಗೂ ಅಲ್ಲ ಸರ್. ಯಾಕೆ ಅವ್ರ ಕಡೆಯವ್ರದಕ್ಕೆ ಏನಾರು ಹೋಗಿದ್ದೀವ? ಬಾಯಿ ಮುಚ್ಕೊಂಡಿರ್ಬೇಕು ಸರ್, ಯಾವನೇ ಆದರೂ ಅಷ್ಟೇ ಮುಚ್ಕೊಂಡಿರ್ಬೇಕು. ಇದನ್ನು ಹೇಳ್ತಾ ಇದ್ವಿ ಸರ್. ಇವತ್ತು ಬೇರೆ ಥರ ಇರುತ್ತೆ ಇವತ್ತಿಂದ ಸರ್. ನಾನು ಇದ್ರ ಹಿಂದೆ ನಂಗೇನು ಗೊತ್ತಾ, ಇಂಥದ್ದೆಲ್ಲ ಗಲಾಟೆ ನಡೀತೆ ಅಂದ್ರೆ ಇದರಿಂದ ಬೇರೆಯವರು ಇದ್ದಾರೆ. ಯಾರನ್ನ ಸರ್, ಒಬ್ಬ ವೆಪನ್ ಅವ್ರ ಜೊತೆ ಜೈಲಲ್ಲಿದ್ದಂತಹ ಬೇರೆ ಇದರವರೇ ವೆಪನ್ ತೋರಿಸಿದ್ದು. ಸೊ ಅದರಿಂದ ಇನ್ನೊಂದು ಕೇಸಿಗೆ ಲೀಡ್ ಆಗುತ್ತೆ ಅಂತ ಸುಮ್ಮನಿದ್ದೀನಿ ಸರ್. ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್, ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ಹೇಳ್ತಾ ಇರೋದು, ದರ್ಶನ್ ಅವ್ರಿಗೆ ಅಂತಲ್ಲ, ಯಾರು ಹಿಂದೆ ಇದ್ದೀರಾ ಪುಣ್ಯಾತ್ಮರಿಗೆ ಸರ್. ಅದ್ರಲ್ಲಿ ಪುಟ್ಟರಾಜು ಅಂತಿದ್ರೆ ಪುಟ್ಟರಾಜುಗೆ, ಮಾದೇವಪ್ಪ ಅಂತಿದ್ರೆ ಮಾದೇವಪ್ಪಂಗೆ, ಟ್ರಂಪ್ ಇದ್ರೆ ಟ್ರಂಪ್ಗೆ ಸರ್. ಅಂದರೆ ಯಾರು ಇರ್ತಾರೆ ಗೊತ್ತಲ್ವ ಸರ್ ನಿಮಗೆ? ಅಧಿಕೃತ ಪೇಜಲ್ಲಿ 2000ದಲ್ಲಿ ಟ್ರಾಲ್ ಮಾಡಿಸ್ತೀರಾ? ನಾನು ಬಾಡಿಗೆ ಕೊಟ್ಟನ ಇಲ್ಲ, ನಿಮ್ಮ ಅಪ್ಪ ಕೊಡ್ತಾನೆ ರೀ ಬಾಡಿಗೆ ನನಗೆ? ನಿಮ್ಮ ಅಪ್ಪ ಕೊಡ್ತಾನ? ಮುಚ್ಕೊಂಡು ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲಿ ಇರ್ಬೇಕು. ಇವೆಲ್ಲ ಮಾತು ಕೇಳ್ಬೇಕನ್ನ ಇದೊಂದು ಜನ್ಮ ಏನ್ರಿ ನಿಮ್ಮದು?
ಇದು Asianet news network ಪ್ರಸ್ತುತಿ.